ರೂಪಾಯಿ ಕೊಟ್ಟು ಕೊಡ್ಸಕ್ಕಾಗದ? ದುಡ್ಡೇನ್ ಯಾರ್ದಾನ
ಪಾಸ್ ಮಾಡಿ ಸುಮ್ಮನೆ ಇಟ್ಬಿಟ್ರೆ ನೀರಿಂದ.
200 ರೂಪಾಯಿ ಯಾರು ಹೊಡೆದಿಲ್ಲ ಸುಮ್ಮನೆ 200 ರೂಪಾಯಿ.
ಹಿಂಗ್ ಮಾಡಿ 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 ಅದ್ಗೆಟ್ಟೋಗಿರೋದು. ನಮ್ ಕಷ್ಟಗಳನ್ನ ನೀವ್ ಯಾರು ಕೇಳಲ್ಲ ನೀವು.
ಸರ್, ಮೂಲಭೂತ ಸೌಕರ್ಯ ನೀರಿನ ವ್ಯವಸ್ಥೆ ಒಂದೇ ಒಂದು ಸಹ ಚೂರು ಸಹ ಇಲ್ಲ. ನಮ್ಮ ವಾರ್ಡಲ್ಲಿ 5 ಬೋರ್ವೆಲ್ ಇತ್ತು. 5 ಬೋರ್ವೆಲ್ಲನ್ನು ಸುಮಾರು ಆಲೇ ಒಂದು 15 ದಿವಸದಿಂದನೇ ಇಳುವರಿ ತುಂಬ ಕಡಿಮೆ ಆಗಿತ್ತು. ಸೊ ಕಡಿಮೆ ಆಗಿದೆ ಅಂತ ಅಂದ್ಬಿಟ್ಟು ಹೇಳ್ಕೊಂಡೇ ಹೇಳ್ಕೊಂಡೇ ಬಂದಿದ್ದೀವಿ. ಈಗಿಂದ ಅಲ್ಲ, ನವಂಬರ್ ತಿಂಗಳಿಂದನೂ ಇದೇ ಪರಿಸ್ಥಿತಿ ಆಗಿದೆ. ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಪೈಪ್ಲೈನ್ ಮಾಡಿಕೊಂಡು ಎಲ್ಲ ವ್ಯವಸ್ಥೆ ಮಾಡ್ತಿದ್ದೋ. ಸೊ ಈಗಾಗಲೇ 5 ದಿವಸದಿಂದನೇ ನಮ್ಗೆ ಬೋರ್ವೆಲ್ ಹೋಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ದೀವಿ ಅಧಿಕಾರಿಗಳಿಗೆ. ಇವರು ಕಮಿಷನರ್ಗೆ ಹೇಳಿದ್ರೆ ನೀವೇ ಹೇಳ್ಬೇಕು ಜನಗಳಿಗೆ ನೀರಿಲ್ಲ ಅಂತ ಅಂದ್ಬಿಟ್ಟು. ಒಬ್ಬ ಜನಪ್ರತಿನಿಧಿಯಾಗಿ ಇಲ್ಲಿ ಕುಂಡ್ಸಿರೋದು ನಮ್ಮನ್ನ, ನಾನು ಇವ್ರ ಸಮಸ್ಯೆ ಕೇಳೋದಕ್ಕಲ್ಲ, ಅಧಿಕಾರಿಗಳ ಸಮಸ್ಯೆ ಕೇಳೋದಕ್ಕಲ್ಲ, ಜನಗಳ ಸಮಸ್ಯೆ ಕೇಳೋದಕ್ಕೆ ನಮ್ಮನ್ನ ಆಯ್ಕೆ ಮಾಡಿ ಕಳ್ಸೋದಿಲ್ಲಿ. ಇವ್ರಿಗೆ ಹೇಳಿದ್ರೆ ಆರಿಕೆ ಉತ್ತರ ಕಳಿಸ್ತಾರೆ. ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಫೋನ್ ಮಾಡಿ ವಾಟರ್ ಮ್ಯಾನ್ ಹೇಳಿದ್ರೆ ನೀರು ಇಲ್ಲ ಸರ್, ಎಲ್ಲ ಬೋರ್ವೆಲ್ ಹೋಗೋಯ್ತು ಅಂತಾರೆ. ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂತಾರೆ. ಸರಿ, ಈಗ ನಾವು ಯಾರನ್ನು ಕೇಳಬೇಕು? ಪ್ರಶ್ನೆ ಯಾರನ್ನು ಕೇಳಬೇಕು? ಅದಕ್ಕೆ ಬಂದು ಕೂತಿದ್ದೀವಿ. ಪ್ರಶ್ನೆನ ಉತ್ತರಿಸೋರು ಯಾರಾದ್ರೂ ಇದ್ರೆ ಧೈರ್ಯವಾಗಿ ಬರಲಿ ಇಲ್ಲಿ. ಆಯುಕ್ತರನ್ನೇ ಹೇಳ್ತಾ ಇರೋದು. ಆಯುಕ್ತರ ಹತ್ರ ಹೋಗಿ ಸರ್ ಹಿಂಗೆ ಬೋರ್ವೆಲ್ ಹೋಗೈತೆ, 5 ಬೋರ್ವೆಲ್ ಸರ್, ನೀರ್ಗೆ ಏನು ಮಾಡೋಣ ಅಂತಂದ್ರೆ ನೀವು ಹೇಳ್ಬೇಕು ಜನಗಳಿಗೆ ನೀರಿಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಹೇಳಕ್ಕಾಗುತ್ತಾ ಸರ್? ನೀವೇ ಹೇಳಿ, ಮಾಧ್ಯಮದವರಾಗ್ಲಿ, ನೀವು ಒಬ್ರು ಸಾಮಾನ್ಯ ಪ್ರಜೆ, ಹೇಳಕ್ಕಾಗುತ್ತ ಹಂಗೆ? ಒಬ್ಬ ಜನಪ್ರತಿನಿಧಿ ಹಂಗೆ ಹೇಳಕ್ಕಾಗುತ್ತಾ? ನೀರಿಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮನ್ನ ಏನಾದ್ರೂ ವ್ಯವಸ್ಥೆ ಮಾಡೋದಕ್ಕೇನೆ ಇಲ್ಲಿ ಜನಪ್ರತಿನಿಧಿ ಯಾಕೆ ಕಳ್ಸೋದು? ಅದಕ್ಕೋಸ್ಕರನೇ ನಾವು ಇಲ್ಲಿ ಕೂತಿದ್ದೀವಿ ಸರ್. ಇದು ಯಾವುದೇ ಸುಮ್ಮನೆ ಏನೋ ಒಂದು ಇದಕ್ಕೆ ಫೇಮ್ಗೋ ನೇಮ್ಗೋ ಅಲ್ಲ ಸರ್, ಜೀವ ನಡೆಯೋದೇನೆ ನೀರಿಂದ, ಅದಕ್ಕೋಸ್ಕರ ಬಂದು ಕೂತಿದ್ದೀವಿ. ನಾನು ಸುಳ್ಳು ಹೇಳ್ಬೋದು ಸರ್, ಪರ್ಸ್ನಲ್ ಆಗಿ ಕರ್ಕೊಂಡೋಗಿ ಇವರ ಜನಗಳ ಹಿಂದೆ ನಿಂತವ್ರು ಕೇಳಿ ಅವ್ರನ್ನೇ. ಅಧಿಕಾರಿಗಳು ವ್ಯವಸ್ಥೆ ಕಲ್ಪಿಸೋದಕ್ಕಿರೋದೇ ಹೊರತು ವ್ಯವಸ್ಥೆನ ಹಾಳು ಮಾಡೋದಕ್ಕಲ್ಲ. ಅವ್ರಿಗೆ ಈ ಜನಗಳು ನಾಡಿ ಮಿಡಿತ ಏನ್ ಗೊತ್ತಿರ್ತದೆ? ಯಾವುದೋ ಊರಿಂದ ಬಂದು ಇಲ್ಲಿ ದುಡ್ಡು ಮಾಡ್ಕೊಳೋದು ಹೋಗೋದಕ್ಕೆ ಅವ್ರು ಬಂದಿರ್ತಾರೆ ಹೊರತು ಯಾವುದೇ ವಿಧವಾಗಿ ಆಯ್ತು ಸರ್, ನಾನು ಕೇಳೋದು ಯಾವ ಅಧಿಕಾರಿ ಬಂದ್ಬಿಟ್ಟು ಯಾವ ರೋಡಲ್ಲಿ ನಿಂತ್ಕೊಂಡು ಚರಂಡಿ ಕ್ಲೀನ್ ಮಾಡ್ಸೋನ್ ಸರ್? ಯಾವ ಲೈಟ್ ಹಾಕ್ಸೋನೆ? ಓಲಿ ನೀರಿನ ವ್ಯವಸ್ಥೆ ಆಗ್ಲಿ ಏನಾದ್ರು ಬಂದು ನಿಂತ್ಕೊಂಡು ಹಿಂಗ್ ಮಾಡಿಸಿದ್ರೆ ಅಂತ ಹೇಳ್ರಿ, ತಲೆ ಬೋಡ್ಸ್ಕೊಂಡು ಓಡಾಡ್ಬಿಡ್ತೀನಿ ನಾನು ಸರ್. ಪ್ರತಿಯೊಂದು ವಿಚಾರಕ್ಕೂ ಜನಪ್ರತಿನಿಧಿಗಳೇ ಮಾಡೋದು. ಇವ್ರುಗಳು ಎಸಿಲ್ ಕೂತಿರ್ತಾರೆ. ನಾವು ಸಮಸ್ಯೆ ತಗೊಂಬಂದು ಇವ್ರಿಗೆ ಹೇಳಿದ್ರು ಆನ್ the spot reaction ಕೊಡ್ಲಿಲ್ಲ ಅಂದ್ರೆ ಇವ್ರು ಇನ್ನೇನಕ್ರಿ ಬರ್ತಾರೆ? 80,000 1 ಲಕ್ಷ ಸಂಬಳ ತಗೊಳ್ತಾರೆ ಇವರು. ನಾವು 4,000 ರೂಪಾಯಿ ಸಂಬಳ ತಗೊಂಡು 4 ಲಕ್ಷ ಮಾತು ಜನಗಳಿಂದ ಬೈಸ್ಕೊಂತ ಇದೀವಿ. ಯಾವ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಾವು ಬದುಕ್ತಾ ಇದ್ದೀವಿ? ಜನಗಳಿಗೋಸ್ಕರನೇ ಇರುವಂತ ಸಂವಿಧಾನದಲ್ಲಿ ಇವ್ರು ಯಾವ್ದು ಒಳ್ಳೇದ್ ಮಾಡ್ತಾವ್ರ ಇವರು ಸರ್? ಇದು ನನ್ನ ಒಬ್ಬನ ಸಮಸ್ಯೆ ಅಲ್ಲ, ಇದೇ ತರ ಎಷ್ಟೋ ಜನ ಕೌನ್ಸಿಲರ್ಗಳು ಉಸಿರು ಬಿಡ್ದಂಗ ಅವ್ರೆ. ದಬ್ಬಾಳಿಕೆ ದಬ್ಬಾಳಿಕೆ, ಯಾರು ಮಾತಾಡ್ತಾರೋ ಅವನದು ವ್ಯವಸ್ಥೆ ಅಷ್ಟೇ ಇಲ್ಲಿ. ಯಾರು ಮಾತಾಡಲ್ವೋ ಅವ್ನ್ ತೆಗ್ದು ಮೂಲೆ ಗುಂಪಾಕ್ಬಿಡ್ತಾನೆ ಸರ್. ನನ್ನ ಒಬ್ಬಂದಲ್ಲ ಸರ್, ಎಷ್ಟೋ ಜನ ಕೌನ್ಸಿಲರ್ ಅವ್ರೆ ಹಂಗೆ ಬದುಕ್ತಾವ್ರೆ. ಅವ್ರ ಕಷ್ಟಗಳು ಹೇಳ್ಕೊಳಕ್ಕಾಗಲ್ಲ.
ಎಲ್ಲ ಗಮನಿಸ್ತಾರೆ. ಒಬ್ರಿಗೆ ಹೇಳಿದ್ರೆ ನನ್ ಕಷ್ಟ ಸರ್ ಅಂತಂದ್ರೆ ಈಗ ಫೋನ್ ಮಾಡ್ತೀನಿ, ಆಗ ಫೋನ್ ಮಾಡ್ತೀನಮ್ಮ ಸರ್. ನನ್ನನ್ನು ಆಯ್ಕೆ ಮಾಡಿ ಕಳ್ಸಿರೋದು ಇದೇ ಜನಗಳೇ ಸರ್. ನಾನು ರಾಜಕೀಯ ಜೀವನ ಇವತ್ತೇ ಹಾಳಾಗೋಗ್ಲಿ ಸರ್, ಹೋಗೋಗ್ಲಿ, ಹಾಳಾಗೋಗ್ಬಿಡ್ಲಿ, ಒಳ್ಳೇದಾಗ್ತದೆ. ರಾಜೀನಾಮೆ ಇವತ್ತೇ ಬರ್ದು ಬಿಸಾಕ್ತೀನಿ. ಕೇಳ್ಬೇಕು ಅಧಿಕಾರಿಗಳಿಗೆ, ಒಂದೇ ಒಂದ್ ಕೆಲಸ ಹೇಳಿದ್ರು ಯಾವ ಸದಸ್ಯ ಹೇಳಿದ್ರು ಮಾಡಲ್ಲ ಇವರು.
ನಗರಸಭೆಯಲ್ಲಿ ಏನಾಗಿದೆ ಅಂದರೆ, ನಾನು ಎಂ ಗೋವಿಂದರಾಜ್ ಅಂತ ಒಬ್ಬ ಮಾಜಿ ಪುರಸಭೆ ಮೆಂಬರು. ತಾರತಮ್ಯ ಮಾಡಬಾರ್ದು. ನೀರಿನ ವಿಚಾರ, ನೀರು ಎಲ್ಲರಿಗೂ ಅವಶ್ಯಕತೆ ಇದೆ. ನಗರಸಭೆಯಲ್ಲಿ ಏನಾಗುತ್ತೆ ಅಂದರೆ, ಮೂರು ಪಾರ್ಟಿಯವರು ಮಿಂಗಲಾಗಿ ಅವ್ರವ್ರ ಕೆಲಸ ಅವ್ರು ಬೇಳೆ ಬೇಯಿಸ್ಕೊತಾರೆ. ಪಾಪ ಹೆಂಗ್ಸು ಸಾಮಾನ್ಯ ಜನಕ್ಕೂ ತೊಂದರೆ. ಜನಪ್ರತಿನಿಧಿಗಳೇ ಇಲ್ಲಿ ಸ್ಟ್ರೈಕ್ ಮಾಡ್ತಾರೆ ಅಂದರೆ ಸಾಮಾನ್ಯ ಜನದ ಕತೆ ಹೆಂಗೆ? ಸಾಮಾನ್ಯ ಜನ ಕೇಳಂಗೆ ಇಲ್ಲ. ಆ ಇಂಜಿನಿಯರ್ ಯಾರು, ಯಾವ ವಾರ್ಡ್ಗೆ ಹೋಗಿದ್ದಾರೆ, ಯಾವ ವಾರ್ಡಲ್ಲಿ ಒಂದು ವಿಸಿಟ್ ಹಾಕಿ ನಾನು ಇಂಥೊಂದು ಇಂಜಿನಿಯರ್, ನಾನು ಬಂದಿದ್ದೀನಿ, ನನ್ನ ಬಗ್ಗೆ ಬನ್ನಿ ನಿಮ್ಮ ಸಾರ್ವಜನಿಕರ ಕುಂದು ಕೊಡ್ತೀರಿ ಅಂತ ಕೇಳವ್ರ ನೀರಿಂದು. ಇಂಜಿನಿಯರ್ ಅಂತ ಅನ್ಸ್ಕೊಂಡವರು ಕಾರಲ್ಲಿ ಓಡಾಡ್ಕೊಂಡು ಸಂಬಳ ತೊಗೊಂಡು ಮಜಾ ಮಾಡೋಕೆ ಇವರೇ ಬೇಕಾ? ನಮ್ಮ ದುಡ್ಡು ರೀ ಅದು, ಅಲ್ವಾ? ನಮ್ಮ ದುಡ್ಡು ತಾನೇ. ನಗರಸಭೆ ಸುತ್ತಮುತ್ತ ನೋಡಿ, ಗಾಡಿ ಪಾರ್ಕಿಂಗ್ ಮಾಡೋಕೆ ಜಾಗ ಇರಲ್ಲ, ಅವ್ಯವಸ್ಥೆ ಆಗಿದೆ. ಹಿಂದೆಗಡೆ ಮಣ್ಣುಗುಡ್ಡೆ ಬಿಟ್ಟವ್ರೆ, ಇಲ್ಲಿ ಬೋರ್ಡ್ ಹಾಕವ್ರೆ, ಇಲ್ಲಿ ಗಾಡಿ ಕಟ್ಟಾಗಲ್ಲ. ನಗರಸಭೆ ಆಜುಬಾಜಿನ ಸರಿಗಿಲ್ಲ ಅಂದಮೇಲೆ ಬೇರೆ ಕಡೆ ಎಲ್ಲಿ ಚೆನ್ನಾಗಿರ್ತದೆ ಜಾಗ? ನೀರಿಗೆ ಅವ್ರು ಹೋರಾಟ ಮಾಡ್ಬೇಕಾ? ಟ್ಯಾಕ್ಸ್ ಕಟ್ಟಲ್ವ ಜನ ಎಲ್ಲಾರು? ಎಲ್ಲ ಬೋರ್ ಇರೋದು ಅವ್ರಿಗೆ ಬೇಕು, ಬೋರ್ ಇಲ್ದಿದ್ದು ಸಂಪಿಗೆ ಬರೋ ನೀರು ಅವ್ರಿಗೆ ಬೇಕು. ಎಲ್ಲ ನೋಡಿ ಕಿತ್ತಾಟ ಬೇಕಾ ಇದು? ನಗರಸಭೆ ಇಂಜಿನಿಯರ್ ಆದವರು ಇಲ್ಲಿ ಓಲಿ ಅವರು ಕಮಿಷನರ್ ಆದ್ರೂ ಬಂದು ಅವ್ರನ್ನ ಆಲಿಸ್ತಾವ್ರ? ಮತ್ತೆ ಜನಪ್ರತಿನಿಧಿಗಳು ಯಾಕೆ ಬೇಕು? ಕಮಿಷನರು AW ಅವ್ರು ಮಾತಾಡ್ಕೊಳ್ಳಿ, ಜನಗಳು ಸಾಲ್ವ್ ಮಾಡಲಿ ಅಲ್ವಾ? ಪ್ರತಿ ವರ್ಷನೂ ಇದೇ ಕೆಲಸ ಆದ್ರೆ ಟ್ಯಾಕ್ಸ್ ಬರ್ತಾ ಇಲ್ವಾ? ಅನುದಾನ ಬಂದಿಲ್ವಾ? ಬಂದಿದ್ಯಾ ಇಲ್ವಾ? ಉಪಯೋಗಿಸಿ ಮಾಡ್ಬೇಕು ತಾನೆ. ನೀರು ಬೀಳೋ ಜಾಗದಲ್ಲಿ ಕೊರ್ಸಿ, ಬೋರ್ ಹಾಕ್ಸಿ, ಪಾಯಿಂಟ್ ಮಾಡಿ, ಒಳ್ಳೆ ಒಬ್ಬ ಜಿಯಾಲಜಿಸ್ಟ್ ಕರೆಸಿ ಪಾಯಿಂಟ್ ಮಾಡಿಸಿ. ಎತ್ತಿ ಎತ್ತಿ ನೀರಿಗೆ ಎಳಿ, ಅದೇನೋ ಎತ್ತು ಎಮ್ಮೆ ನೀರಿಗೆ ಎಳೀತು ನಂಗೆ ಆಗ್ತದೆ. ಜನಗಳ ದುಡ್ಡು ರೀ ಅದು. ನೀರು ನೇರವಾಗಿ ಜನಗಳ ದುಡ್ಡನ್ನ ನೀಟಾಗಿ ಉಪಯೋಗಿಸಿ ಕೆಲಸ ಮಾಡಿ. ಜನಪ್ರತಿನಿಧಿಗಳು ಅಷ್ಟೇ, ಅಧಿಕಾರಿಗಳು ಅಷ್ಟೇ. ಪಾಯಿಂಟ್ ಮಾಡಿಸಿ ಒಳ್ಳೆ ಜಾಗದಲ್ಲಿ, 1 ಕಿಲೋಮೀಟ್ರ್ ಆಗಲಿ.
ಎಲ್ಲ ಒಂದು ಕಡೆ ಬಾಡಿ ವಿಫಲ ಆಗ್ತಿದೆಯಾ ಅಂತ.
ಹೌದು, ವಿಫಲ ಆಗಿರೋದಕ್ಕೆ ಸರ್ ಈಗ ಸ್ಟ್ರೈಕ್ ಕುಂತ್ಕೋಬೇಕಾ? ಒಬ್ಬ ಜನಪ್ರತಿನಿಧಿ ಸ್ಟ್ರೈಕ್ ಕುಂತ್ಕೊಳ್ಳೋದು ಅಂದ್ರೆ ಏನ್ರಿ ನಗರಸಭೆ ಮುಂದೆ? ಗಮನ ಹರಿಸ್ಬೇಕು ಅಧಿಕಾರಿಗಳಾಗಲಿ, ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ ಗಮನ ಹರಿಸ್ಬೇಕಿದ್ರ.